ಮಲಗಿದ ವೇಳೆ ಕುರಿಗಾಹಿಗಳ ಮೇಲೆ ಲಾರಿ ಹರಿದಿದೆ. ಸಿದ್ದಪ್ಪ ಎರಿಸ್ವಾಮಿ ಎಂಬುವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಬಳ್ಳಾರಿಯ ಬೆಂಚಿಕೊಟ್ಟಲು ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಕಬ್ಬಿನ ಹೊಲದಲ್ಲಿ ಕುರಿಗಳನ್ನ ನಿಲ್ಲಿಸಿ ಮಲಗಿದ್ರು. ಕಬ್ಬು ಲೋಡ್ ರಿವರ್ಸ್ ತೆಗೆದುಕೊಳ್ಳುವ ವೇಳೆ ದುರಂತ ಸಂಭವಿಸಿದೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಮಲಗಿದ್ದ ವೇಳೆ ಲಾರಿ ಹರಿದು ಇಬ್ಬರು ಕುರಿಗಾಹಿಗಳು ದಾರುಣವಾಗಿ ಸಾವನ್ನಪ್ಪಿರುವಂತಹ ಪ್ರಕರಣ. ಎತ್ತಿನ ಬೂದಿಹಾಳು ಹತ್ತಿರದ ಬೆಂಚಿಕೊಟ್ಟಲ ಗ್ರಾಮದ ಜಮೀನಿನಲ್ಲಿ ಲಾರಿ ಹರಿದು ಇಬ್ಬರು ಕುರಿಗಾಹಿಗಳು ಸಾವನ್ನಪ್ಪಿದ್ದಾರೆ. ಬಳ್ಳಾರಿ ತಾಲೂಕಿನ ಎತ್ತಿನ ಬೂದಿಹಾಳ್ ಸಮೀಪದ ಬೆಂಚಿನಕೊಟ್ಟಲು ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಕಬ್ಬನ್ನ ಸಾಗಾಟ ಮಾಡುವ ಲಾರಿ ಹಿಂದೆ ಮಲಗಿದ್ದಾಗ ಲಾರಿ ಹರಿದಿದೆ. ಚಿತ್ರದುರ್ಗದ ಮೊಳಕಾಲ್ಮೂರು ತಾಲೂಕಿನ ಮ್ಯಾಗಳಹಟ್ಟಿ ಗ್ರಾಮದ ಸಿದ್ದಪ್ಪ ಐವತ್ತೊಂದು ವರ್ಷ ವಯಸ್ಸಾಗಿತ್ತು ಇವರಿಗೆ. ಹಾಗೆಯೇ ಯರಿಸ್ವಾಮಿ ಇಪ್ಪತ್ತು ವರ್ಷ ವಯಸ್ಸು. ಇವರಿಬ್ಬರು ಕೂಡ ಮೃತಪಟ್ಟಿದ್ದಾರೆ. ಇಬ್ಬರು ಕಬ್ಬಿನ ಹೊಲದಲ್ಲಿ ಕುರಿಗಳನ್ನು ನಿಲ್ಲಿಸಿ ಮಲಗಿದ್ರು. ಕಬ್ಬು ಲೋಡ್ ಮಾಡಿಕೊಳ್ಳುತ್ತಾ ರಿವರ್ಸ್ ಬಂದಂಥ ಸಮಯದಲ್ಲಿ ಇವರ ಮೇಲೆ ಲಾರಿ ಹರಿದಿದೆ. ಬಳ್ಳಾರಿ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಕುರಿಗಳನ್ನು ನಿಲ್ಲಿಸಿ ಮಲಗಿದ್ದಂಥ ಸಂದರ್ಭ ಪಾಪ ಗೊತ್ತೇ ಇರಲಿಲ್ಲ ಅವರಿಗೆ ಈ ರೀತಿಯಾಗಿ ದುರಂತ ನಡೆಯುತ್ತೆ ಅಂತ ಹೇಳಿ. ಮೃತ್ಯು ಲಾರಿಯ ರೂಪದಲ್ಲಿ ಬಂದಿದ್ದಾನೆ. ಸದ್ಯ ಮಲಗಿದ್ದವರ ಮೇಲೆ ಲಾರಿ ಹರಿದು ಮೃತಪಟ್ಟಿದ್ದಾರೆ. ಘಟನೆ ನಡೆದಿರೋದು ಬಳ್ಳಾರಿ ತಾಲೂಕಿನ ಎತ್ತಿನ ಬೂದಿಹಾಳ್ ಸಮೀಪದ ಬೆಂಚಿಕೊಟ್ಟಲು ಗ್ರಾಮದಲ್ಲಿ. ಮೃತರಿಬ್ಬರು ಕೂಡ ಚಿತ್ರದುರ್ಗದ ಮೊಳಕಾಲ್ಮೂರು ತಾಲೂಕಿನ ಮ್ಯಾಗಳಹಟ್ಟಿ ಗ್ರಾಮದವರು ಎನ್ನುವಂಥದ್ದು ಗೊತ್ತಾಗಿದೆ. ಸಿದ್ದಪ್ಪ ಐವತ್ತೊಂದು ವರ್ಷ, ಹಾಗೆಯೇ ಎರಿಸ್ವಾಮಿ ಇಪ್ಪತ್ತು ವರ್ಷ, ಇವರಿಬ್ಬರು ಮೃತ ದುರ್ದೈವಿಗಳು. ಲಾರಿ ಹಿಂಭಾಗದಲ್ಲಿ ಮಲಗಿದ್ರು ಅವರು, ಕುರಿಗಳನ್ನು ಮೇಯಿಸ್ತಾ ಇದ್ರು. ಈ ಸಂದರ್ಭದಲ್ಲಿ ಕಬ್ಬಿನ ಲೋಡ್ ಮಾಡುವಂಥ ಲಾರಿ ಇದೆಯಲ್ಲ, ಲೋಡ್ ಮಾಡ್ಕೊಂಡು ಹೋಗುವಂಥ ಲಾರಿ, ಇದು ರಿವರ್ಸ್ ಬಂದಿದೆ. ಲಾರಿ ಚಾಲಕನಿಗೂ ಕೂಡ ಗೊತ್ತಾಗಿರಲಿಲ್ಲ ಹಿಂದೆ ಕುರಿಗಾಹಿಗಳು ಮಲಗಿದ್ದಾರೆ ಅಂತೇಳಿ. ಏಕಾಏಕಿ ಲಾರಿ ಬಂದು ಕುರಿಗಾಹಿಗಳ ಮೇಲೆ ಹರಿದಿದೆ. ಇವರಿಬ್ಬರು ಕೂಡ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.